ನಾವೀಗ ಬೆಳಾಲಿನ ಬಾಲಕೃಷ್ಣ ಮಾಸ್ಟರ್ ಏನಿದ್ದಾರೆ, ಶಿಕ್ಷಕ ಬಾಲಕೃಷ್ಣ ಅವರ ಹತ್ಯೆಯಾಗಿತ್ತು. ಆ ಪ್ರದೇಶದಲ್ಲಿದ್ದೇವೆ, ಅವರ ಮನೆಯಲ್ಲಿದ್ದೇವೆ. ಯಾವ ರೀತಿ ಆಗಿತ್ತು ಅಂತ ಹೇಳಿದ್ರೆ, ಈ ಪ್ರದೇಶ ಅಂದ್ರೆ ಮನೆಯ ಒಳಗಡೆ ಅವರನ್ನ ಹತ್ಯೆ ಮಾಡಿ ನಂತರ ಅವರನ್ನ ಕರ್ಕೊಂಡು ಬಂದು ಈ ಮನೆಯ ಎದುರುಗಡೆ ಇರುವಂತಹ ಜಾಗದಲ್ಲಿ ಹಾಕಲಾಗಿತ್ತು. ಸೊ ನಾವು ಈ ಪ್ರದೇಶವನ್ನು ಗಮನಿಸಿದ್ರೆ ಇಲ್ಲೇ ಅವರ ಶವ ಸಿಕ್ಕಿರುವಂತದ್ದು. ಅವರ ಮಗ ಸಂಜೆ ಹೊತ್ತಿನಲ್ಲಿ ಬಂದಂತಹ ಸಂದರ್ಭದಲ್ಲಿ ತಂದೆ ಒಳಗಿದ್ದಾರೆ ಅನ್ನುವಂಥದ್ದನ್ನ ಅವರು ನೋಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಇರ್ಲಿಲ್ಲ. ಬಟ್ ರಕ್ತದ ಕಲೆಗಳಿಲ್ಲಿತ್ತು. ಆ ಕಲೆಗಳನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಅವರು ಏನಾಗಿರ್ಬೋದು ಅಂತ ನೋಡ್ತಾ ಬಂದಂತಹ ಸಂದರ್ಭದಲ್ಲಿ ತಂದೆಯ ಶವ ಎದುರುಗಡೆ ಸಿಕ್ಕಿರುವಂತದ್ದು. ಈಗ ನಮ್ ಜೊತೆಗೆ ಅವರ ಸಣ್ಣ ಕಿರಿಯ ಮಗ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ, ಸುರೇಶ್.
ಸುರೇಶ್, ಇದು ಏನಾಗಿರೋದು? ನೀವು ಬಂದಂತ ನೀವು ಎಷ್ಟು ಗಂಟೆ ಬಂತು? ಓವರಾಲ್ ಆಗಿ ನಿನ್ನೆ ನಡೆದಂತಹ ಘಟನೆ ಏನು?
ನಾನು 9 ಗಂಟೆ ಹೋಗಿದ್ದೆ, 4:30ಗೆ ಬಂದೆ. ಬರುವಾಗ ಇಲ್ಲಿ ರಕ್ತದ ಕಲೆ ಕಂಡಿತ್ತು. ಸೀದಾ ಒಳಗೆ ಪುತ್ತೂರಿಗೆ ಒಳಗೆ ಹೊರಗೆ ಹೋಗೋ ರಕ್ತ ಕಾಣ್ತಾ ಉಂಟು.
ಎಲ್ಲಿಗೆ ಹೋಗಿದ್ರೆ? ಪುತ್ತೂರಿಗೆ ಹೋಗಿದ್ರೆ.
ಆಮೇಲೆ ಅಲ್ಲಿ ಅವರು ಕಾಣೋದಿಲ್ಲ, ಏನೋ ಕೆಲಸ ಮಾಡಿ ಗಾಯ ಆಗಿ ಮಲಗಿರ್ಬೋದು, ನೋಡೋಗಿಲ್ಲ. ಆಮೇಲೆ ಅವರ ಫೋನಿಗೆ ರಿಂಗ್ ಮಾಡಿದೆ, ಅದು ಇಲ್ಲಿ ರಿಂಗ್ ಆಗ್ತಾ ಉಂಟು. ಹೊರಗೆ ನೋಡುವಾಗ ಈ ಕಲ್ಲನ್ನು ಅವ್ರ ತಲೆ ಮೇಲೆ ಹಾಕಿದ್ದಾರೆ.
ಕಲ್ಲನ್ನ ತಲೆ ಮೇಲೆ ಹಾಕಿ
ಹೌದು, ಅಲ್ಲಿ ಕಡ್ದಿದ್ದಾರೆ, ಇಲ್ಲಿ ಕಡ್ದಿದ್ದಾರೆ ಒಳಗೆ. ಅದನ್ನು ತಂದು ಆಮೇಲೆ ಇಲ್ಲಿ ಹಾಕಿ ಅದರ ಮೇಲೆ ಕಲ್ಲಿಟ್ಟು
ಕಲ್ಲಿಟ್ಟು ಹೋಗಿದ್ದಾರೆ. ಅಲ್ಲಿ ಒಳಗಡೆ ಕಡ್ದಿರೋದಂದ್ರೆ
ಅಲ್ಲಿ ಜಾಸ್ತಿ ಬ್ಲಡ್ ಗೊತ್ತಾಗ್ತದೆ ಅಲ್ಲಿ.
ಗೊತ್ತಿರೋರೇ ಬಂದಿರುವಂತಹ ಸಾಧ್ಯತೆ ಇದೆ.
ಐಡಿಯಾ ನಮಗೆ ಐಡಿಯಾ ಇಲ್ಲ. ಪೊಲೀಸ್ನವ್ರು ಬಂದು ಫೊರೆನ್ಸಿಕ್ಸ್ ಡಾಗ್ ಸ್ಕ್ವಾಡ್ ಬಂದಿದೆ, 4 ದಿವಸದಲ್ಲಿ ಗೊತ್ತಾಗ್ತಾ ಹೇಳಿದ್ದಾರೆ.
ಬೇರೆ ಏನಾದರೂ ಈ ಬೇರೆ ಶತ್ರುಗಳು ಆ ಥರ ಏನಾದರೂ
ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ, ಅಂಥ ವ್ಯವಹಾರಗಳೇನಿಲ್ಲ.
ಅವರು ನಿಷ್ಠಾವಂತ ಮತ್ತು ಒಳ್ಳೆ ಹೆಸರನ್ನು ಪಡ್ಕೊಂಡಿದ್ದಾರೆ ಅವರು.
ಹೌದು, ಅಂಥದ್ದು ಕಡಿಯುವಂಥ ಕೆಲಸಗಳು ವ್ಯವಹಾರಗಳು ಎಂತ ಇಲ್ಲ ಅವರಿಗೆ.
ಆ ಸಂದರ್ಭದಲ್ಲಿ ಯಾರು ಇರಲಿಲ್ಲ, ತಂದೆ ಮಾತ್ರ ಇದ್ರು ಅಂತ.
ಯಾರು ಇರಲಿಲ್ಲ, ಯಾರು ಇರಲಿಲ್ಲ.
ಯಾರು ಇರಲಿಲ್ಲ.
ಅಲ್ಲ, ಡೈಲಿ ನಾನು ಹೊರಗೆ ಹೋದ್ರೆ ನಾನು ಇಬ್ಬರೇ ಇರುದು. ನಾನು 3:30 4 ಗಂಟೆ ಬರ್ತೇನೆ ಯಾವಾಗ.
ಡೈಲಿ ನಿಮ್ಮ ರುಟೀನ್ ಹೇಗಿರುತ್ತೆ ಅವ್ರು ಮತ್ತೆ ತಂದೆ ಜೊತೆಗೆ ನಿಮ್ಮ ಸಂಬಂಧ?
ಇಲ್ಲ, ಅವರು ಇಲ್ಲಿ ಬಂದು ಆಮೇಲೆ ಟೀ ಮಾಡೋದು, ನಾನು ಊಟ ಮಾಡ್ತೇನೆ. ಹೋಟ್ಲಲ್ಲಿ ಊಟ ಮಾಡೋದು ಕಮ್ಮಿ, ಲೇಟ್ ಆದರೂ ಊಟ ಮಾಡ್ತೇನೆ. ಅವ್ರು ಅಷ್ಟೊತ್ತಿಗೆ ಟೀ ಕುಡ್ದಾಗಿರ್ತದೆ. ಮತ್ತು ನ್ಯೂಸ್ ನೋಡ್ತಾ ಇರ್ತೇವೆ. 7:30ಗೆ ಅವರು ಸಾಧಾರಣ ಮಲಗ್ತಾರೆ, ನಾನೊಂದು 8:30 ಮಾಡ್ತೇನೆ. ನಾನು ಬೇಗ ಏಳ್ತೇನೆ 3:30 4 ಗಂಟೆಗೆ.
ಸುಮಾರು ಎಷ್ಟು ಗಂಟೆಗೆ ಆಗಿರುವಂಥ ಸಾಧ್ಯತೆ ಇದೆ ಅಂದ್ರೆ?
ನಿನ್ನೆ ಬಂದವರು 2:30ಗೆ ಆಗಿರ್ಬೋದು ಹೇಳಿ. ನಾನು ಆಮೇಲೆ 4:30ಗೆ ಬಂದಿರೋದು ಇಲ್ಲಿ.
ನೀವೊಂದು ಮಾತು ಹೇಳಿದ್ರೆ ಅದು ಕಡ್ದಂತ ಯಾರೋ ಪ್ರೊಫೆಷ್ನಲ್ ಆಗೇ ಕಡ್ದಿರ್ಬೇಕು ಅಂತ,
ಅಂದರೆ ಅವರು ಬಂದವರು ಹೇಳಿದರು, ಇಲಾಖೆಯವರು ಕಡ್ದದ್ದು ನೋಡುವಾಗ ಆಳ ಇದು ಗಾಯ ನೋಡುವಾಗ ಹಾಗೆ ಕಾಣ್ತದೆ ಅಂತೇಳಿ. ಹೌದು ಹೌದು,
ಅಷ್ಟು ಡೀಪ್ ಆಗಿ ಹೋಗಿತ್ತು ಅಂತ. ಅಲ್ಲಿಂದ ಹೊಡ್ಕೊಂಡು ಈ ಕಡೆ ಹೊರಗಡೆ ಬಂದಿದ್ದಾನೆ.
ಅಲ್ಲಿ ಒಂದೇ ಪೆಟ್ಟು ಹೊಡೆದಿದ್ದಾರೆ ಅಷ್ಟೇ, ಒಂದೇ ಪೆಟ್ಟು ಕಡ್ದದ್ದು. ಕಡ್ದಿಟ್ಟು ಇಲ್ಲಿ ತಂದು ಕಲ್ಲಿಟ್ಟು ಹೋಗಿದ್ದಾರೆ. ಅಷ್ಟು 2:30ಗೆ ಆ ಕಡೆಯವರು ಯಾರು ನಾಯಿ ಬೊಗಳ್ತೈತೆ ಹೇಳಿದ್ರಂತೆ, ಯಾರೋ ಬರ್ತಾರೆ ಅಂತೇಳಿ ಹೋಗಿದ್ದಾರೆ ಅನ್ನೋ ಗೊತ್ತಿಲ್ಲ.
ನೀವು ಬಂದಾಗಲೇ ಗೊತ್ತಾಗಿತ್ತು ಈ ಥರ ಆಗಿದೆ ಅಂತ, ಯಾರಿಗೆ ಸಹ ಗೊತ್ತಾಗಲಿಲ್ಲ.
ಹೌದೌದು, ನಾನು ಬಂದು ಮತ್ತೆ ಆಮೇಲೆ ಅಣ್ಣನಿಗೆ ಫೋನ್ ಮಾಡಿದೆ.
ಯಾರು ಸೌಂಡ್ಗೂ ಅದಕ್ಕೆ ಇದಕ್ಕೆ ಯಾರು ಸಹ ಬಂದೇ ಇಲ್ಲ ಇಲ್ಲಿಗೆ.
ಇಲ್ಲ, ಅದು ಮಾಮೂಲಿ ಬೊಗಳ್ತಾ ಇರ್ತದೆ, ನಾಯಿ ಎಲ್ಲಿ ಏನಾರು ಬರ್ತಾ ಇರ್ತದೆ, ಯಾರೋ ಬರ್ತಾ ಇರ್ತಾರೆ, ಮಾಮೂಲಿ ಬೊಗಳ್ತಾರೆ.
ಹಾಗೆ ಯಾರು ಬರಲಿಲ್ಲ, ಹಗಲಲ್ಲ.
ಏನಾದರೂ ಒಂದು ಡೌಟ್ ಏನಾದರೂ ಇದೆಯಾ ಯಾರ ಮೇಲೆ?
ಅಂಥದ್ದಿಲ್ಲ, ಯಾರು ಅಂಥದ್ದು ಯಾವುದಿಲ್ಲ,
ಯಾರ ಜೊತೆನಾದ್ರೂ ಈಗ ಜಗಳ ಆ ಥರ?
ಜಾಗಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಇಲ್ಲ.
ಅಂಥದ್ದಿಲ್ಲ, ಇಲ್ಲ ಇಲ್ಲ ಇಲ್ಲ, ಯಾವುದೇ ತಕರಾರು ಕೇಸುಗಳು ಯಾವುದಿಲ್ಲ ಜಾಗದ್ದು.
ಇನ್ನು ಈಗ ಮೃತದೇಹನ ಕರ್ಕೊಂಡು ತೆಗೆದುಕೊಂಡು ಹೋಗಿದಾರಲ್ಲ ಮಂಗಳೂರಿಗೆ,
ಹೌದು, ಈಗ 4 ಗಂಟೆ ಆಗ್ಬೋದು ಇಲ್ಲಿ ಬರುವಾಗ. ಹೌದು ಹೌದು ಹೌದು, ಇಲ್ಲೇ ಇಲ್ಲೇ.
ಮತ್ತೆ ಶವ ಸಂಸ್ಕಾರ ಇಲ್ಲೇ ಮಾಡ್ತೀರಾ? ಎಷ್ಟು ಜನ ಮಕ್ಕಳು ನೀವು?
3 ಜನ.
3 ಜನ. ತಂದೆ ತಾಯಿ?
ತಾಯಿ ಎಕ್ಸ್ಪೈರ್ ಆಗಿ 4 ಇಯರ್ಸ್ ಆಯಿತು.
4 ಇಯರ್ಸ್ ಆಯಿತು.
ನೀವೇನು ಮಾಡ್ಕೊಂಡಿದ್ದೀರಿ?
ನಾನು ಜಾಗದ ವ್ಯವಹಾರ ಮಾಡ್ತಾಯಿದ್ದೇನೆ. ಅಣ್ಣ ಬೆಂಗಳೂರಲ್ಲಿದ್ದಾನೆ.
ಹ್ಞೂ ಹ್ಞೂ. ಇನ್ನೊಬ್ಬರು ಅಕ್ಕ ಅಲ್ಲ?
ಹೌದು, ಮ್ಯಾರಿಡ್, ಮುಳ್ಳೇರಿಯ.
ಅವರೆಲ್ಲ ಈಗ ಬಂದಿದ್ದಾರಾ?
ಬರ್ತಾರೆ, ಅವರಿಗೆ ಟೈಮಿಗೆ ಇಲ್ಲಿ ಬಂದು ನಿಲ್ಲೋದು ಬೇಡ, ಇಲ್ಲಿ ಒಳಗೆ ಕೂತ್ಕೊಳ್ಳುವಾಗಿಲ್ಲ, ಇದು ಕ್ಲೀನ್ ಆಗಿದೆ, ಇಲ್ಲಿ ಬಂದು ಬಿಸಿಲಲ್ಲಿ ನಿಲ್ಲೋದು ಯಾಕೆ?
ಹ್ಞೂ ಹ್ಞೂ.
ಈಗ ಟೈಮಿಂಗ್ಸ್ ಹೇಳಿದ್ದು ಒಂದು 12 2 ಗಂಟೆ ಆಗುವಾಗ ಬನ್ನಿ ಅಂತೇಳಿ.
ಈಗ ಬೆಳಿಗ್ಗೆ ನೀವು ಹೊರಡುವಂಥ ಪುತ್ತೂರಿಗೆ ಹೋಗುವಂಥ ಸಂದರ್ಭದಲ್ಲಿ ಏನಾದರೂ ಹೇಳಿದ್ರಾ?
ಮಾತಾಡಿ.
ಇಲ್ಲ ಇಲ್ಲ, ಆಮೇಲೆ ನನಗೆ ಫೋನ್ ಮಾಡಿದ್ದಾರೆ, ಹೂ ತರಲಿಕ್ಕೆ ಫೋನ್ ಮಾಡಿದ್ದಾರೆ. ಇವತ್ತವರ ಅದು 11:45ಕ್ಕೆ.
ಎಷ್ಟು ಗಂಟೆಗೆ? ಹ್ಞೂ ಹ್ಞೂ
ಇವತ್ತು ಅವರ ತಂದೆಯ ತಿಥಿ ಇತ್ತು, ಹಾಗೆ ಬಿಳಿ ಹೂ ಬೇಕು ಅಂತ ಹೇಳಿದರು, ಹಾಗೆ ತಗೊಂಡು ಬಂದಿದ್ದೆ.
ಹ್ಞೂ ಹಾಂ, ನೀವು ಬರುವ ತಗೊಂಬಂದಿದ್ದೀರಾ?
ಹೌದು, 11:45ಕ್ಕೆ ನನಗೆ ಫೋನ್ ಮಾಡಿದ್ದಾರೆ.
ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗಿದ್ದು?
9 ಗಂಟೆ.
ಹೌದಲ್ಲ, ಆ ಸಂದರ್ಭದಲ್ಲಿ ನೀವು ಚಹಾ ಎಲ್ಲ ಕುಡಿದು ಒಟ್ಟಿಗೆ ಹೋಗಿ.
ಹೌದು ಹೌದು.
ನಾವೀಗ ಮೃತ ಬಾಲಕೃಷ್ಣ ಭಟ್ರೇನಿದ್ದಾರೆ ಅವರ ಮನೆಯ ಮುಂಭಾಗದ ಅಂಗಡಿಯಲ್ಲಿದ್ದೇವೆ. ಅವರು ದಿನನಿತ್ಯ ಇಲ್ಲಿ ಬರ್ತಾ ಇದ್ರು, ಪೇಪರ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ನಾವು ಅಂಗಡಿಯ ಮಾಲೀಕರಾದ ಭೋಜರಾಜ್ ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತುಕತೆಯನ್ನು ಮಾಡೋಣ. ಅವ್ರು ಯಾವಾಗಲೂ ಇಲ್ಲಿ ಬಂದು ಪೇಪರ್ ಅನ್ನು ತೆಗೆದುಕೊಂಡು ಹೋಗ್ತಾರೆ ಬೆಳಿಗ್ಗೆ ಡೈಲಿ
ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಒಂದು 7:30 8 ಗಂಟೆ ಬರ್ತಾರೆ, ಪೇಪರ್ ತಗೊಂಡು ಹೋಗ್ತಾರೆ.
ಡೈಲಿ. ಮೊನ್ನೆ ಸಾವನ್ನಪ್ಪಿದ ದಿನ ಕೂಡ ನಿನ್ನೆ ಕೂಡ ಬಂದಿದ್ರು ಬೆಳಿಗ್ಗೆ.
ಹಾಂ, ಬಂದಿದ್ದು.
ಏನಾದ್ರು ಹೇಳಿದ್ರೆ ನಿಮ್ಮ ಹತ್ರ ಮಾತು
ಇಲ್ಲ ಇಲ್ಲ ಇಲ್ಲ, ಆದರೆ ಪೇಪರ್ ತಗೊಂಡು ಅಷ್ಟೇ ಅವ್ರದ್ದು. ಬಾಕಿ ಎಲ್ಲ ಮಾತಾಡೋಗಿದ್ದಾರೆ, ಏಜ್ ಆಗಿರೋರು. ನಾವಂತೂ ಜಾಸ್ತಿ ಅಂತ ಅವ್ರು ಮಾತಾಡೋಕ್ಕಂತ ಹೋಗಲ್ಲ. ಬಾಕಿ ಸಾಮಾನ್ಯ ಮನೆ ಅಂತ ತಗೊಂಡು ಹೋಗುದಿಲ್ಲ. ಅವ್ರು ಭಟ್ರ ಅಂಗಡಿ ಅಂತ ತಗೊಂಡು ಅದು ಉಜಿರೆ ತರೋದು.
ಹಾಗೆ ಯಾರು ಕೂಡ ಮನೆಗೆ ಸಹ ಹೋಗೋದಿಲ್ಲ, ಬಾರಿ ಕಮ್ಮಿ ಅಂತ ನೀವು ಆಗ್ಲೇ ಹೇಳಿದ್ರು.
ಹಾಂ, ಇಲ್ಲ ಇಲ್ಲ ಅಲ್ಲ, ಯಾರು ಹೋಗುದಿಲ್ಲ ಅವ್ರ ಮನೆಗೆ. ಈಗ ಅವ್ರ ಮಗ ಬಿಟ್ರೆ ಅವ್ರು ಬಿಟ್ರೆ ಅವ್ರ ಮಗ ಅಷ್ಟೇ. ಯಾರು ಈಗ ಹೊರಗಡೆಯಿಂದ ಬಂದಿರೋ ಯಾವ್ದಾದ್ರು ಫಂಕ್ಷನ್ ಗಿಂಕ್ಷನ್ ಇದ್ದರೆ ಮಾತ್ರ ಹೋಗ್ತಾರೆ ಅಷ್ಟೇ ಹೊರತು, ಈಗ ಭಟ್ರುಗಳು ಈಗ ಅವರ ರಿಲೇಷನ್ ಇರ್ತಾರೆ, ಅವ್ರು ಫಂಕ್ಷನ್ ಇದ್ದರೆ ಮಾತ್ರ ಹೋಗುದು, ಬಾಕಿ ಎಲ್ಲ ಟೈಮಲ್ಲಿ ಹೋಗುದಿಲ್ಲ.
ನಿನ್ನೆ ನಿಮ್ಮದು ಅಂಗಡಿ ಬಂದಿತ್ತಾ?
ಹೌದು, ಒಂದು ನಾನು 11 ಗಂಟೆಗೆ ಇಲ್ಲಿ ಕುಡಿಯೋಕೆ ನೀರು ಸರಿ ಇರಲ್ಲ ಅಂತ ಬಿಟ್ಟು ಮನೆಗೆ ಹೋಗಿದ್ದೆ ನೀರು ತರಕ್ಕೆ ಅಂತ.
ಹ್ಞೂ
ತಿರ್ಗಿ 2:30 ಬಂದಾಗ ಹಿಂಗೆ ಭಟ್ರು ಬಿದ್ದಿದ್ದಾರೆ ಅಂತ ಹೇಳಿದ್ರು ಅಷ್ಟೇ.
ಹ್ಞೂ ಹ್ಞೂ
ಒಂದು ಅದೇ ಕಾಲು ಸೈಡಲ್ಲಿ ಬಿದ್ದಿತ್ತು ಅಷ್ಟೇ. ಅವ್ರ ಮಗ ಮನೇಲಿದ್ದರು.
ಅವಾಗ ಮನೆಯಲ್ಲಿದ್ದರಾ? ಮನೆಯಲ್ಲಿದ್ದರಾ?
ಮನೇಲಿದ್ದರು.
ಈಗ ಜನಗಳ ಜೊತೆ ಯಾವ ರೀತಿ ಒಡನಾಟ ಇತ್ತು ಮಾಸ್ಟರ್?
ಇಲ್ಲ, ಜನಗಳು ಅವ್ರು ಜಾಸ್ತಿ ಹೋಗುದು ಇದು ಏನಿಲ್ಲ. ಹೋದರೆ ಅವರು ಉಜಿರೆ ಹೋಗುದು, ಅವರ ಕೆಲಸ ಮಾಡಿಕೊಂಡು ಮನೆ ಒಳಗಡೆ ಇರುದು ಅಷ್ಟೇ ಹೊರತು ಯಾರು ಮನೆಗೆ ಹೋಗುದಿಲ್ಲ. ಇದು ಫಂಕ್ಷನ್ ಅಂತ ಹೋಗುವಂತ ಪಾರ್ಟಿ ಅಲ್ಲ.
ರ್ಯಾಶ್ ಆಗಿ ಯಾರ ಹತ್ರ ಮಾತಾಡೋದು?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಬರೀ ಕೂಲು, ಬರೀ ಪಾಪ.
ಹಣದ ವ್ಯವಹಾರದ
ಅವರು ಒಂದು ಇರುವೆನು ಸಾಯಿಸಿದ್ರು ನಮ್ಮ ಇದರಲ್ಲಿ ಇಲ್ಲ.
ಅಲ್ಲ,
ಮಾತು ಕೂಡ ಅವರ ಆ ಥರನೇ ಇತ್ತು.
ಹಾಂ, ಅಷ್ಟೇ, ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರೆ.
ಅದೇ ತುಂಬ ಜನ ಹೊಗಳ್ತಿದ್ದಾರೆ ಮಕ್ಕಳೆಲ್ಲ, ಯೋಗ ಅದೆಲ್ಲ ಹೇಳಿಕೊಡ್ತಿದ್ರು ಅಂತೆಲ್ಲ.
ಹೌದು. ಹೌದು, ಈಗ ಯೋಗ ಇದು ನನಗೆ ಗೊತ್ತಿಲ್ಲ. ನಾವು ಇಲ್ಲಿ ಒಂದೊಂದು 7 ವರ್ಷ ಆಯ್ತು ಅಷ್ಟೇ. ಅಂಗಡಿ ಹೋಗಿರೋದು ಅಷ್ಟೇ, ಇನ್ನೇನಿಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.